ಅಮ್ಮ, ನಿನ್ ಕಾರ್ಡ್ ಕೆಳಗೆ ಉಂಟು.
ನಾನು ತಗೊಂಡು.
ಅಮ್ಮ, ಅಮ್ಮ, ಏನಿಲ್ಲ ಏನಿಲ್ಲ. ಅಮ್ಮ.
ಸ್ನೇಹಿತರೆ ನೋಡಿ, ನಮ್ಮ ಮನೇಲಿರೋ ಬೆಕ್ಕು ಮೂರು ಮರಿ ಹೆಂಗೆ ಟೈಮ್ ಪಾಸ್ ಮಾಡ್ಕೊಂಡು ಆಟ ಆಡ್ತಿದ್ದಾವಂತ. ಒಂದು ಸಣ್ಣ ಮರಿ ತಂದು ಸಾಕಿದ್ವಿ, ಅದು ಈಗ ಎರಡನೇ ಬಾರಿ ಮರಿ ಹಾಕಿರೋದು. ಈ ಬಾರಿ ಮೂರು, ಲಾಸ್ಟ್ ಟೈಮು ಮೂರು ಮರಿ.
ನಿಂಗೆ ಆಗ್ತದೆ.
ಇಲ್ಲ, ನೋಡ್ತೇನೆ.
ಎಲ್ಲಿ ಫ್ರೆಂಡ್ಸಲ್ಲಿ?
ಹಾ, ಬಿಲ್ ಮಾಡ್ತೇನೆ ಅದನ್ನು.
ನೋಡಿ ಹೆಂಗೆ ಹೇಳಿ, ಮೂರು ವಾರದ ಮರಿ ಆಟಗಳು ಸ್ಟಾರ್ಟ್ ಆಗ್ಬಿಟ್ಟದೆ. ನೋಡಿ ಇಲ್ಲೊಬ್ಬನು ಈಗ ಫುಡ್ ತಿಂದ, ಈಗ ಮಲಗೋದಕ್ಕೆ ಜಾಗ ಹುಡುಕ್ತಿದ್ದಾನೆ. ಈಗ ಯಾವುದೋ ಒಂದು ಸಂಧಿ ಹೋಗಿ.
ಸಂದಿಗೆ ಹೋಗುದಿಲ್ಲ, ಹಕ್ಕಿಗೆ ಹೋಗಿ ಮಲಗುದು. ಯಾವ ಕಾಲಕ್ಕಪ್ಪ ಸಂದಿಗೆ ಮಲಗುದ ಬೆಕ್ಕು?
ಸ್ನೇಹಿತರೆ, ಹೈಡಲ್ಲಿರಬೇಡಿ, ಲೈಕ್ ಮಾಡಿ, ಮೆಸೇಜ್ ಮಾಡಿ. ನೋಡಿ ನೋಡಿ, ಮೊಬೈಲಿಗೆ ಚೋಟ್ ಹೊಡಿತಾ ಇರೋದು. ಈಗ ಜಸ್ಟ್ ನಡೆದಾಡೋದು ಕಲಿತಾ ಇದೆ. ಹಾಯ್ ತೇಜಶ್ರೀ. ನೋಡಿ, ಅದರ ತಾಯಿ ಇದು. ಹೌದೌದು, ಕ್ಯೂಟ್ ಕ್ಯಾಟ್. ನೋಡಿ, ಕಚ್ಕೊಂಡು ಹೋಗ್ತಾ ಇದೆ ಈಗ. ನೋಡಿ, ಮೇಲಕ್ಕೆ ನಮ್ಮ ರೂಮ್ಗೆ, ಅಲ್ಲಿ ರೂಮಲ್ಲಿ ಮಲಗೋದದು, ಅಲ್ಲಿಗೆ ತೊಗೊಂಡೋಯ್ತು. ಈಗ ಅದನ್ನು ಬಿಟ್ಟು ಮತ್ತೆ ಬರತ್ತೆ ನೋಡಿ ಇವಾಗ. ತ್ರೀ ಬೇಬೀಸ್, ಹೌದು ತೇಜಶ್ರೀ, ತ್ರೀ ಬೇಬೀಸ್. ಫ್ರೆಂಡ್ಸ್, ಹೈಡಲ್ಲಿರಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹೌದು ತೇಜಶ್ರೀ, ಕ್ಯೂಟೀಸ್.
ಇದು ನೋಡಿ, ಹೊರಗೆ ಬರೋಕ್ಕೆ ಟ್ರೈ ಮಾಡ್ತಿದೆ, ಓಡಾಡೋಕ್ಕೆ ಕಲಿತಾ ಇದೆ ಅದು. ಸ್ನೇಹಿತರೆ, ಐಡಲ್ ಇರಬೇಡಿ, ಲೈಕ್ ಮಾಡಿ, ಮೆಸೇಜ್ ಮಾಡಿ. ಐಡಲ್ ಇರಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ. How many years? Years ಅಲ್ಲ ತೇಜಶ್ರೀ, ಇದು ತಿಂಗಳು, ಇನ್ನೂ ಒಂದು ತಿಂಗಳಾಗಿಲ್ಲ, ತ್ರೀ ವೀಕ್ಸ್ ಆಗಿದೆ. ನೋಡಿ, ಈಗ ತಾಯಿ ಒಂದು ಮರಿ ಬಿಟ್ಟು ಬಂತು, ಈಗ ಇನ್ನೊಂದನ್ನು ತಗೊಂಡೋಗತ್ತೆ. ನೋಡಿ ನೋಡಿ ನೋಡಿ, ಇನ್ನೊಂದನ್ನು ತಗೊಂಡೋಗ್ತಾ ಇದೆ ಈಗ ಮೇಲಕ್ಕೆ.
ಯಪ್ಪ, ಓದಿ ಏನು ಹೇಳ್ತೀನಿ ನೋಡಿ ನೋಡಿ.
ನೋಡಿ, ಈಗ ಈಗ ಅದು ಬರುತ್ತೆ, ಈಗ ಮತ್ತೆ ಈ ಮರಿನೂ ತೊಗೊಂಡೋಗತ್ತೆ. ಆಮೇಲೆ ಎಲ್ಲಿ ತೊಗೊಂಡೋಗಿಟ್ಟಿದೆ ಅಂತ ತೋರಿಸ್ತೆ.
ಮತ್ತೆ ಸಣ್ಣದು.
ಐಡಲ್ ಇರಬೇಡಿ, ಲೈಕ್ ಮಾಡಿ.
Follow the mother, go up. Live ಬರ್ತದ್ರಲ್ಲಿ. With baby now, go. ಈಗ ಎರಡು ಮರಿ ಹೋಯ್ತು ಮೇಲೆ, ಇನ್ನೊಂದನ್ನು ತಗೊಂಡು ಹೋಗ್ಬೇಕು. ತಾಯಿ ಬಂದಿಲ್ಲ ಇನ್ನು. ಇದಿಲ್ಲಿ ಕೂಗಕ್ಕೆ ಸ್ಟಾರ್ಟ್ ಮಾಡಿದೆ, ನೋಡೋಣ ಅದು ಎಲ್ಲಿ ಬಿಟ್ಟು ಬರುತ್ತಂತ. ನೋಡಿ ಬಂತು, ತಾಯಿ ಬಂತು ನೋಡಿ, ಕಚ್ಕೊಂಡು ಹೋಗತ್ತೆ ಇದನ್ನು ನೋಡಿ. ಇಲ್ಲಿ ನೋಡಿ, ಸೇಮ್ ಕಲರ್ ಇದು ನಮ್ಮ ಮನೆಯಲ್ಲಿ ಸಹ ಉಂಟು. ಓಕೆ ರೀ ಅವರೇ, ಇದು ಹಾಕಿ ಮೂರು ವಾರ ಆಗಿದೆ ಈಗ ಮರಿ ಹಾಕಿ.
ಫ್ರೆಂಡ್ಸ್, ಲೈಕ್ ಮಾಡಿ, ಹೈಡಲ್ಲಿರಬೇಡಿ, ಶೇರ್ ಮಾಡಿ. ಇದು ತಾಯಿ, ಇದು ಎರಡನೇ ಬಾರಿ ಮರಿ ಹಾಕಿದ್ದು. ಇದು ಚಿಕ್ಕದು ಒಂದು ತಿಂಗಳು ಮರಿ ಇದ್ದಾಗ ನಾವು ತಂದಿದ್ವಿ. ಈಗ ಇದು ಎರಡನೇ ಬಾರಿ ಮರಿ ಹಾಕಿದೆ. ಈಗ ಮೂರು ಮರಿ ಹಾಕಿದೆ ಈ ಟೈಮಲ್ಲಿ. ರಿಯಾ ಅವರೇ, ಊಟ ಆಯಿತಾ ನಿಮ್ಮದು? ಯಾವ ಊರಿಂದ ತಾವು? ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈಗ ಇದು ಹೊರಡ್ತೀಗ ಮರಿಯನ್ನು ಇಲ್ಲಿ ತಂದು ಬಿಟ್ಬಿಟ್ಟು. ಊಟ ಆಯಿತು. ಮಂಗಳೂರಿಂದ. ಮಳೆ ಇದೆಯಾ ಮಂಗಳೂರಿನಲ್ಲಿ? ನಂದು ವೀಡಿಯೋಸ್ಗಳೆಲ್ಲ ನೋಡಿದ್ದೀರಾ? ನನ್ನ ವಿಡಿಯೋದಲ್ಲಿ ಹೆಚ್ಚಾಗಿ ಮನೆ ಕನ್ಸ್ಟ್ರಕ್ಷನ್ ಬಗ್ಗೆ, ಇಂಟೀರಿಯರ್ಸ್ ಬಗ್ಗೆ ಮಾಹಿತಿ ಕೊಡ್ತೀನಿ. ಓಕೆ ರೀ, ಅವ್ರು ಹೇಳ್ತಿದ್ದಾರೆ ಈಗ ಇಲ್ಲ ಅಂತ. ನೋಡ್ತೀನಿ. ಓಕೆ, thank you. ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಾಗಿ ನಾನು ಕರ್ನಾಟಕದ ಖ್ಯಾತ ಜಾನಪದ ಕಲಾವಿದರ ಹಾಡುಗಳ ಬಗ್ಗೆ, ಅವ್ರ ಪರಿಚಯದ ಬಗ್ಗೆ, ಮನೆ ಕನ್ಸ್ಟ್ರಕ್ಷನ್ ಬಗ್ಗೆ ಅಥವಾ ಹೊಸ ಹೊಸ ಪ್ಲೇಸ್ಗಳ ಬಗ್ಗೆ ಮಾಡೋ ಸಲುವಾಗಿ ಚಾನಲ್ ಸ್ಟಾರ್ಟ್ ಮಾಡಿದ್ದು. ಸೊ ಆ ದೃಷ್ಟಿಯಲ್ಲಿ ಮುಂದಿನ ಕೆಲಸ ಆಗತ್ತೆ. ಕೆಲವು ವರ್ಕ್ಗೆ ನಾನು ಮಂಗಳೂರು ಕಡೆನೂ ಬಂದಿದ್ದೆ. ನಿಮ್ಮದು ಪುತ್ತೂರು ಹತ್ತಿರ ಒಂದು ಚರ್ಚ್ ಇದೆಯಲ್ಲ, ಅದಕ್ಕೆ ನಾನು ಜೀಸಸ್ ವರ್ಕ್ ನಾನೇ ಮಾಡಿದ್ದಾಗಿತ್ತು ಪುತ್ತೂರಲ್ಲಿ. ಬಿಸಾಸ ಟೈಲ್ಸಲ್ಲಿ ವರ್ಕನ್ನು ಮಾಡಿದ್ವಿ.
ಹೌದು, ಅಲ್ಲಿದ್ದು ಮಾಡಿದ್ದೆ. ಸಿರ್ಸಿ ಹತ್ರ ಒಂದು ಚರ್ಚಿಗೆ ಮಾಡಿದ್ದೆ. ಅಲ್ಲೂ ಮಂಗಳೂರಿನಲ್ಲಿ ವಿನ್ಸೆಂಟ್ ಅಂತ ಹೇಳಿ ಒಬ್ಬ ನಮ್ಮ ಸ್ನೇಹಿತರೊಬ್ಬರು ಇದ್ದಾರೆ, ವಿನ್ಸೆಂಟ್ ವಿಜಯ್ ಅಂತೇಳಿ ಎರಡು ಜನ. ಅವರು ಗ್ಲಾಸಲ್ಲೇ ಡಿಸೈನ್ ಮಾಡೋದು, ಆ ಥರದ್ದೆಲ್ಲ ಕೆಲಸ ಮಾಡ್ತಾರೆ. ನಿಮ್ಮದು ಚಾನಲ್ ಹೇಗೆ, ನೀವು ಮಾಡ್ತಾಯಿದ್ದೀರಾ ಹೇಗೆ? ಸ್ನೇಹಿತರೆ, ಹೈಡಲ್ಲಿ ಇರಬೇಡಿ, ಲೈಕ್ ಮಾಡಿ, ಮೆಸೇಜ್ ಮಾಡಿ. ನೋಡಿ, ಈಗ ಅಷ್ಟೇ ಓಡಾಡೋದಕ್ಕೆ ಕಲಿತಾ ಇದೆ, ಎಲ್ಲದೂ ಹೊಸದು ಅದಕ್ಕೆ. ಸೊ ಹೀಗಾಗಿ ತುಂಬ ಕುತೂಹಲದಲ್ಲಿ ಎಲ್ಲ ಕಡೆ ಓಡಾಡ್ತಿರ್ತದೆ.
ಓಕೆ ಸ್ನೇಹಿತರೆ, ಮುಂದಿನ ಲೈವಲ್ಲಿ ಒಂದು ಹೊಸ ವಿಷಯದೊಂದಿಗೆ ಸೇರೋಣಂತೆ. ಸಪೋರ್ಟ್ ಮಾಡಿದ ಎಲ್ಲರಿಗೂ thanks. ನನ್ನ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.